ಆಗ ಆ ಒಂದು ಈ ಪದ್ಧತಿ ಏನಂದರೆ ಕೆಳಗಡೆಯಿಂದನೇ ದೇವಸ್ಥಾನದಲ್ಲಿ ಬಂದು ಅವರು ಪೂಜೆ ಮಾಡ್ತಾಯಿದ್ರು ಅಂತ ಹೇಳೋ ಪದ್ಧತಿ ಇದು.
ಇದೊಂದು ವಿಶೇಷ ಈ ದೇವಸ್ಥಾನದಲ್ಲಿ.
ವಿಶೇಷ. ಅದಕ್ಕೆಲ್ಲ ಕೆಳಗಡೆ ದ್ವಾಪರಯುಗ, ತ್ರೇತಾಯುಗ, ಕಲಿಯುಗ ಟೆಂಪಲ್ ಇದೆ ಅಂತ ಹೇಳ್ತೀವಲ್ಲ ನಾವು, ಅದು ಸುಳ್ಳು ಅನ್ಕೊಂಬೋದು ಜನ ಅನ್ನೋದಕ್ಕೆ ಇದೊಂದು ಪದ್ಧತಿ ನೋಡಿ, ಇದಿದೆ ಪೂರ್ತಿ.
ಹೌದು. ಸೊ ಈ ಭಾಗದಲ್ಲಿ ಅವರು ತೆಗಿಯಕ್ಕೆ ಹೋದಾಗ ಅವ್ರಿಗೆ ರಕ್ತವಾಂತಿ ಆಗಿರ್ಬೋದು, ಸರ್ಪಗಳು ಕಾಣಿಸಿರ್ಬೋದು, ಸರ್ಕಾರನೇ ಬಂದು ಅವರ ಆದೇಶದಂತೆ ತೆಗ್ದಿದ್ದಾರೆ, ಆದ್ರೆ ಆಗಿಲ್ಲ,
ಆಗಿ ಎಲ್ಲ ಸರ್ಕಾರನೇ ಬಂದಿರೋದಾಗ ಎಲ್ಲ ರಿಮೂವ್ ಮಾಡಿದ್ದಾರೆ, ಆಗಿಲ್ಲ, ಅದನ್ನು ಇಷ್ಟಕ್ಕೆ ಬಿಟ್ಟಿದ್ದಾರೆ,
ಬಿಟ್ಬಿಟ್ಟಿದ್ದಾರೆ ಅದನ್ನ ಹಾಗೆ.
ಆ ಥರ ಬಿಟ್ಟಿದ್ದಾರೆ. ಇದು ಸಹ ಹಳೆ ದ್ವಾರಪಾಲಕರು ಇವರು.
ದೇವಸ್ಥಾನದ ಪಾವಿತ್ರ್ಯತೆಯನ್ನ ಕಾಪಾಡೋದಕ್ಕೆ ಆಗಿನ ಕಾಲದಲ್ಲಿ ಋಷಿಮುನಿಗಳು ಪೂಜೆ ಮತ್ತು ವಿಧಿವಿಧಾನಗಳಿಂದ ಈ ಒಂದು ದ್ವಾರವನ್ನ ಶಾಶ್ವತವಾಗಿ ಮುಚ್ಚಿಬಿಟ್ಟಿದ್ದಾರೆ.